ಎಸ್, ಈಗಾಗಲೇ ಗಮನಿಸ್ತಾ ಇದ್ದೀವಿ ನಾವು, ಧರ್ಮ ದಂಗಲ್ ಗಮನಿಸಿದ್ವಿ, ಆದ್ರೆ ಈಗ ಟಿಕೆಟ್ ದಂಗಲ್ ಜೋರಾಗಿದೆ. ಮಾಜಿ ಸಚಿವರ ದಂಗಲ್ಗೆ ಮತ್ತೊಬ್ಬ ಮುಖಂಡನ ಎಂಟ್ರಿ ಆಗ್ತಾ ಇದೆ. ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಎಸ್, ಅಫ್ಕೋರ್ಸ್ ಇಲ್ಲಿ ಬಿಜೆಪಿ ಟಿಕೆಟ್ ರೇಸ್ಗೆ ಇಳಿದಿದ್ದಾರೆ ಆರ್ ಎಸ್ ಎಸ್ ಮುಖಂಡ ಡಾಕ್ಟರ್ ಪರಮೇಶ್ವರ್. ಇಬ್ಬರಿಗೆ ಬಿಟ್ಟು ಏನಾದ್ರೂ ಮೂರನೇವ್ರಿಗೆ ಲಾಭ ಆಗುತ್ತಾ ಹೇಳೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಈಗಾಗ್ಲೇ ತುಮಕೂರಿನಲ್ಲಿ ಸಿದ್ಧತೆಯನ್ನ ಮಾಡ್ಕೊಳ್ಳಿ ಅಂತ ಟಿಕೆಟ್ ಆಕಾಂಕ್ಷಿಗಳಿಗೆ ಬಿ ವೈ ವಿಜಯೇಂದ್ರ ಅವರು ಫೋನ್ ಕಾಲ್ ಮಾಡಿ ಯಾವಾಗ ಸುದ್ದಿಯನ್ನ ಮುಟ್ಸಿದ್ರು, ಇತ್ತ ಬಿಜೆಪಿ ಟಿಕೆಟ್ ರೇಸ್ ನಲ್ಲಿ ಮತ್ತೊಬ್ಬ ನಾಯಕ ಅಖಾಡಕ್ಕೆ ಧುಮುಕಿರುವಂತದ್ದು. ಅವರೇ ಆರ್ ಎಸ್ ಎಸ್ ಮುಖಂಡರಾದಂತಹ ಡಾಕ್ಟರ್ ಪರಮೇಶ್ವರ್. ತುಮಕೂರು ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ ಮುಖಂಡ ಡಾಕ್ಟರ್ ಪರಮೇಶ್ವರ್ ಅವರ ಹವಾ ಕೂಡ ಜೋರಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಸಂಚಾರ ಕೂಡ ಅಷ್ಟೇ ಹೆಚ್ಚಾಗಿದೆ. ಒಕ್ಕಲಿಗ ಮತದಾರರ ಮನವನ್ನ ಗೆಲ್ಲೋದಕ್ಕೆ ಆದಿ ಚುಂಚನಗಿರಿ ಶ್ರೀಗಳ ಭೇಟಿ ಆಗಿರೋದು ಈಗ ಕುತೂಹಲವನ್ನ ಕೆರಳಿಸ್ತಾ ಇದೆ. ಒಂದೇ ಕ್ಷೇತ್ರ, ಮೂರು ನಾಯಕರ ಪೈಪೋಟಿ. ಈಗ ಹೈಕಮಾಂಡ್ಗೆ ಟೆನ್ಷನ್ ಮೇಲೆ ಟೆನ್ಷನ್. ಯಾಕಂತಂದ್ರೆ ಇಬ್ರು ಮಾಜಿ ಸಚಿವರನ್ನ ಹೆಂಗಪ್ಪ ಯಾರಿಗ್ ಕೊಡೋದು, ಏನ್ ಮಾಡೋದು ಅಂತ ಟೆನ್ಷನ್ ಇತ್ತು. ಈಗ ನೋಡಿದ್ರೆ ಆರ್ ಎಸ್ ಎಸ್ ಮುಖಂಡ ಬೇರೆ ಫೀಲ್ಡ್ ಇಳಿದು ಬಿಟ್ಟಿದ್ದಾರೆ. ಏನ್ ಮಾಡಬಹುದು ಅನ್ನುವಂತಹ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಒಟ್ಟಾರೆಯಾಗಿ ಒಂದು ಕಡೆ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕ ಒಂದು ಕಡೆ ಆದ್ರೆ, ಒಕ್ಕಲಿಗ ಮತದಾರರನ್ನ ಸೆಳೆಯೋದಕ್ಕೆ ಇತ್ತ ಆದಿ ಚುಂಚನಗಿರಿ ಶ್ರೀಗಳ ಭೇಟಿಯನ್ನ ಮಾಡಿದ್ದಾರೆ ಆರ್ ಎಸ್ ಎಸ್ ಮುಖಂಡ ಪರಮೇಶ. ಒಟ್ಟಾರೆಯಾಗಿ ಬಿಜೆಪಿಯ ಹಿರಿಯ ನಾಯಕರೊಬ್ಬರ ಸೂಚನೆಯಂತೆ ಚುಂಚ ಶ್ರೀಗಳ ಭೇಟಿ ಆಗಿರುವುದು ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ. ಹಾಗಾದ್ರೆ ಆ ಹಿರಿಯ ನಾಯಕ ಯಾರು, ಯಾರ ಮಾತಿನ ಮೇಲೆ ಹಾಗಾದ್ರೆ ಆರ್ ಎಸ್ ಎಸ್ ಮುಖಂಡ ಆದಿ ಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡಿದ್ರು ಅನ್ನುವಂತಹ ಪ್ರಶ್ನೆ ಈಗ ಕುತೂಹಲ ಈಗ ಕೆರಳುತ್ತಾ ಇರುವಂತ. ಎಸ್, ಏನು ಸಿದ್ಧಗಂಗಾ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಏನಿದ್ದಾರಲ್ಲ ಡಾಕ್ಟರ್ ಪರಮೇಶ್ವರ್ ಅವರ ಹೆಸರು ಈಗ ಸೇರ್ಪಡೆ ಆಗೋಗ್ಬಿಟ್ಟಿದೆ ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್. ಹಾಗಾಗಿ ವಿ ಸೋಮಣ್ಣ ಅವರಿಗೆ ಒಂದು ರೀತಿಯಾದಂತಹ ತಳಮಳ ತಳಮಳ ಶುರುವಾಗೋಗ್ಬಿಟ್ಟಿದೆ. ಈಗಲೇ ಜೆ ಜೆ ಸಿ ಮಾಧುಸ್ವಾಮಿ ಅವರನ್ನ ತಪ್ಪಿಸಿ ನಾನು ಏನಾದ್ರೂ ಟಿಕೆಟ್ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ರು.
ಒಟ್ಟಾರೆಯಾಗಿ ಶ್ರೀಗಳ ಭೇಟಿ ಮಾಡಿ ಅಖಾಡವನ್ನ ಸಿದ್ಧ ಮಾಡಿಕೊಂಡ್ರ ಪರಮೇಶ್ವರ್ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಮಾಜಿ ಸಚಿವ ವಿ ಸೋಮಣ್ಣ ಅವರಿಗೆ ಹಾಗಾದ್ರೆ ಎದುರಾಳಿ ಆಗ್ತಾರ ಆರ್ ಎಸ್ ಎಸ್ ಮುಖಂಡ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಹೇಳಿ ಕೇಳಿ ಇತ್ತ ಸಿದ್ಧಗಂಗಾ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರು, ಯಾಕಂತಂದ್ರೆ ಪರಮೇಶ್ ಅವರು ಒಳ್ಳೆಯ ಉತ್ತಮ ಹೆಸರನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರ ಹೆಸರು ಈಗ ತುಮಕೂರು ಲೋಕಸಭಾ ಟಿಕೆಟ್ ಏನಿದೆಯಲ್ಲ ಇಲ್ಲಿ ತಳಕು ಹಾಕ್ತಾ ಇದೆ. ಹಾಗಾಗಿ ಹೊರಗಿನವರು ಒಳಗಿನವರು ಅಂತ ವಿಚಾರ ಮಾಡ್ತಾ ಇಲ್ಲ ಇಲ್ಲಿ. ಯಾಕಂತಂದ್ರೆ ಉತ್ತಮ ಒಡನಾಟವನ್ನ ಇಟ್ಕೊಂಡಿದ್ದಾರೆ, ಎಲ್ಲರ ಜೊತೆಯೂ ಮಿಂಗಲ್ ಆಗ್ತಾರೆ, ಹಾಗೆ ಆ ಒಂದು ರೀತಿಯಾದಂತಹ ರಾಜಕೀಯ ಚಾತುರ್ಯವನ್ನು ಕೂಡ ಹೊಂದಿದ್ದಾರೆ. ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು ಅನ್ನುವಂತಹ ಟಾಕ್ ಕೂಡ ಜೋರಾಗಿದೆ. ಒಟ್ಟಾರೆಯಾಗಿ ತುಮಕೂರು ಬಿಜೆಪಿ ಘಟಕದಲ್ಲಿ ದಿನಕ್ಕೊಂದು ತಿರುವು ಪಡಿತಾನೇ ಇದೆ. ಈ ನಡುವೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಕೂಡ ವಿ ಸೋಮಣ್ಣ ಅವರಿಗೆ ಸಿದ್ಧತೆ ಮಾಡ್ಕೊಳ್ಳಿ ಅಂತಲೂ ಕೂಡ ಫೋನ್ ಕಾಲ್ ಮಾಡಿ ಹೇಳಿದ್ದಾರಂತೆ, ಸಂದೇಶವನ್ನ ರವಾನೆ ಮಾಡಿದ್ದಾರಂತೆ. ಹಾಗಾಗಿ ಬಹಳ ಖುಷಿಯಲ್ಲಿ ಇದ್ರು ವಿ ಸೋಮಣ್ಣ ಅವರು. ಹೆಂಗೋ ಅಟ್ಲೀಸ್ಟ್ ಈಗ ರಾಜ್ಯಾಧ್ಯಕ್ಷರೇ ನನಗೆ ಕರೆ ಮಾಡಿ ಹೇಳಿದ್ದಾರೆ, ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ಳಿ ವಿ ಸೋಮಣ್ಣ ಅವರೇ, ನಿಮ್ಗೆ ಆಲ್ಮೋಸ್ಟ್ ಆಲ್ ಟಿಕೆಟ್ ಫಿಕ್ಸ್ ಆಗೋ ತರ ಇದೆ ಅಂತ ಕರೆ ಮಾಡಿ ಹೇಳ್ದಾಗಿನಿಂದ ವಿ ಸೋಮಣ್ಣ ಅವರು ಸ್ವಲ್ಪ ರಿಲೀಫ್ ಆಗಿದ್ರು, ನಿಟ್ಟುಸಿರನ್ನ ಬಿಟ್ಟಿದ್ರು. ಆದ್ರೆ ಆರ್ ಎಸ್ ಎಸ್ ಮುಖಂಡನ ಹೆಸರು ಬೇರೆ ತಳಕಾಗ್ತಾ ಇದೆ, ವಿ ಸೋಮಣ್ಣ ಅವರಿಗೆ ಬರೋ ನಿದ್ದೆನೂ ಬರ್ತಾ ಇಲ್ಲ ಅಂತಹ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಒಟ್ಟಾರೆಯಾಗಿ ಸಿದ್ಧಗಂಗಾ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಪರಮೇಶ್ ಅವರ ಹೆಸರು ಆಕಾಂಕ್ಷಿಗಳ ಪಟ್ಟಿಯಲ್ಲಿ ತೇಲಾಡ್ತಾ ಇದೆ. ತುಮಕೂರಿನಲ್ಲಿ ವಿ ಸೋಮಣ್ಣ ಮತ್ತು ಜೆ ಸಿ ಮಾಧುಸ್ವಾಮಿ ಇಬ್ರು ಕೂಡ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ದೆಹಲಿಯಿಂದಾನೇ ಕರೆ ಮಾಡಿ ತುಮಕೂರಿನಿಂದ ಸಿದ್ಧತೆ ಮಾಡಿಕೊಳ್ಳಿ ಅನ್ನುವಂತಹ ಸಂದೇಶವನ್ನು ಕೂಡ ವಿ ಸೋಮಣ್ಣ ಅವರಿಗೆ ನೀಡಲಾಗಿದೆಯಂತೆ. ರಾಜ್ಯದ ಕೆಲವು ಕ್ಷೇತ್ರಗಳಿಗೆ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದ್ರಿರೋದ್ರಿಂದ ರಾಜಕೀಯ ಆಗು ಹೋಗುಗಳ ಬಗ್ಗೆ ಯಾವಾಗ ಏನಾಗುತ್ತೆ ಅಂತ ಹೇಳೋಕೆ ಆಗೋದಿಲ್ಲ. ಯಾಕಂತಂದ್ರೆ ನೋಡಿ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ, ಅದರಲ್ಲೂ ಕೂಡ ಮುಖ್ಯವಾಗಿ ಒಂದು ಕಡೆ ಮಂಡ್ಯ ಲೋಕಸಭಾ ಕ್ಷೇತ್ರ ಅಷ್ಟೇ ಟ್ರಿಕ್ಕಿ ಆಗಿದೆ. ಅಲ್ಲಿ ಯಾರಿಗೆ ಒಲಿಯುತ್ತೆ, ಯಾರಿಗೆ ಅಂದ್ರೆ ಬಿಜೆಪಿಯಲ್ಲೇ ಉಳ್ಕೊಳ್ಳುತ್ತಾ ಮಂಡ್ಯ ಅಥವಾ ಜೆಡಿಎಸ್ ಪಾಲಾಗುತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದ್ರೆ, ಇತ್ತ ತುಮಕೂರು ಲೋಕಸಭಾ ಕ್ಷೇತ್ರದ ಮೇಲೂ ಎಲ್ಲರ ಕಣ್ಣಿರುವಂತದ್ದು. ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ವಿ ಸೋಮಣ್ಣ ಹಾಗೆ ಜೆ ಸಿ ಮಾಧುಸ್ವಾಮಿ ಅವರ ಹೆಸರು ಮಾತ್ರ ತಳಕಾಗ್ತಾ ಇತ್ತು. ಬಟ್ ಯಾರಿಗೆ ಟಿಕೆಟ್ ಅಂತ ಇನ್ನು ಕೂಡ ಕನ್ಫರ್ಮ್ ಆಗಿಲ್ಲ. ಇದರ ನಡು ನಡುವೆನೆ ವಿ ಸೋಮಣ್ಣ ಅವರಿಗೆ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರು ಕರೆ ಮಾಡಿದ್ದಾರೆ, ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ಳಿ ಅನ್ನುವಂತಹ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಬಟ್ ಈಗ ಎಲ್ಲದರ ನಡುವೆ ಆರ್ ಎಸ್ ಎಸ್ ಮುಖಂಡ ಅಖಾಡಕ್ಕೆ ಧುಮುಕಿರೋದು ಬಹಳ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಒಟ್ಟಾರೆಯಾಗಿ ಇತ್ತ ಚಲನವಲನವನ್ನ ನಡೆಸೋದು ಅಲ್ಲದೆ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ ಅವರನ್ನ ಭೇಟಿ ಮಾಡಿರೋದು ಬಹಳ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಶ್ರೀಗಳ ಭೇಟಿ ಮಾಡಿ ಅಖಾಡಕ್ಕೆ ಸಿದ್ಧ ಆದ್ರ ಅನ್ನುವಂತಹ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಮಾಜಿ ಸಚಿವ ವಿ ಸೋಮಣ್ಣ ಅವರಿಗೆ ಎದುರಾಳಿ ಆಗ್ತಾರಾ ಅಥವಾ ವಿ ಸೋಮಣ್ಣ ಅವರಿಗೆ ತುಮಕೂರು ಟಿಕೆಟ್ ಸಿಗುತ್ತಾ ಹೇಳಕ್ಕಾಗೋದಿಲ್ಲ. ಯಾಕಂತಂದ್ರೆ ಯಾವಾಗ ಏನಾಗುತ್ತೆ ಅಂತ ಯಾರು ಕೂಡ ಊಹೆ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಸಿಂಪತಿ ಮೇಲೆ may be may not be V Somanna ಅವರಿಗೆ ತುಮಕೂರು ಟಿಕೆಟ್ ಸಿಕ್ಕರೂ ಸಿಗಬಹುದು. ಯಾಕಂತಂದ್ರೆ ವಿ ಸೋಮಣ್ಣ ಅವರು ಈ ಆರು ಏಳು ತಿಂಗಳಿಂದಲೂ ಕೂಡ ನನಗೆ ಈ ಸ್ಥಾನ ಬೇಕು, ಆ ಸ್ಥಾನ ಬೇಕು, ರಾಜ್ಯಾಧ್ಯಕ್ಷ ಬೇಕು, ರಾಜ್ಯಸಭೆ ಬೇಕು ಅಂತ ಎಷ್ಟು ಕೇಳ್ಕೊಂಡ್ ಬಂದ್ರು ಕೂಡ ಹೈಕಮಾಂಡ್ ಮಾತ್ರ ವಿ ಸೋಮಣ್ಣ ಅವರಿಗೆ ಸೊಪ್ಪಾಗ್ಲಿಲ್ಲ. ಆದ್ರೆ ತುಮಕೂರು ಲೋಕಸಭೆ ಆ ಸ್ಪರ್ಧೆ ಮಾಡ್ಲೇಬೇಕು, ನನಗೆ ಅನುವು ಮಾಡ್ಕೊಡಿ ಅಂತ ಬಹಳ ಕನಿಕರದಿಂದ ಕೇಳಿದ್ದಾರೆ. ಇತ್ತ ಎಚ್ ಡಿ ಡಿ ಅವರನ್ನು ಕೂಡ ಆ ಅವ್ರನ್ನ ಭೇಟಿ ಮಾಡಿ ಅವರ ಹತ್ರನೂ ಕೂಡ ಹೇಳ್ಕೊಂಡಿದ್ದಾರೆ ಅವರ ಅಳಲು ತೊಳಲಾಟವನ್ನು. ಅವರು ಕೂಡ ನಾವು ನಿಮ್ ಜೊತೆ ಇರ್ತೀವಿ, ಯಾವುದೇ ರೀತಿಯಾದಂತಹ ತೊಂದರೆ ತಕರಾರು ಆಗೋದಿಲ್ಲ, ಸ್ಪರ್ಧೆ ಮಾಡಿ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ವಿ ಸೋಮಣ್ಣ ಅವರಿಗೆ ತುಮಕೂರು ಲೋಕಸಭೆ ಟಿಕೆಟ್ ಸಿಗುತ್ತಾ ಅಥವಾ ಜೆ ಸಿ ಮಾಧುಸ್ವಾಮಿ ಏನಾದ್ರೂ ಎಂಟ್ರಿ ಆಗ್ತಾರಾ ಅಥವಾ ಇಬ್ಬರ ಜಗಳದಿಂದ ಮೂರನೇವರಿಗೆ ಲಾಭ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಅಧಿಕೃತವಾಗಿ ಘೋಷಣೆ ಆಗ್ಬೇಕು, ಅಲ್ಲಿವರೆಗೂ ಯಾವರಿಗೂ ಯಾವುದೇ ರೀತಿಯಾದಂತಹ ಟಿಕೆಟ್ ಇವ್ರಿಗೆ ಆಗುತ್ತೆ ಅವ್ರಿಗೆ ಆಗುತ್ತೆ ಅಂತ ಹೇಳೋದಕ್ಕೆ ಅಸಾಧ್ಯ.